ಸೀತಾ, ಓ ಸೀತಾ,
ಓಹೋ, ಶಾಸಕರಾದ ತಾವು
ಅಗತ್ಯವಿದ್ದಲ್ಲಿ ಬರಬೇಕಾಗುತ್ತದೆ ಸೀತಾ. ಬರಗಾಲದ ಬಗಡಿಯಲ್ಲಿ ಬತ್ತಿತ್ತಿರುವ, ನೀರಿಲ್ಲದೆ ಬತ್ತಿತ್ತಿರುವ ಈ ನಿಮ್ಮ ಜೀವನ ವಿಚಾರಿಸಿ ಬರಿದಾದ ಕೆರೆಗೆ ನೀರು ಬಿಡಬೇಕೆಂದು ಬಂದಿರುವೆ ಅಷ್ಟೇ.
ಶಾಸಕರಾದ ತಾವು ನೇರವಾಗಿ ನಮ್ಮ ಮನೆಗೆ ಬರುವುದಂದ್ರೆ ನಿಜಕ್ಕೂ ತಾವು ರೈತನ ಮಕ್ಕಳೇ ಸರಿ. ನೋಡಿ, ನೀವು ಐದು ನಿಮಿಷ ಕುಳಿತುಕೊಳ್ಳಿ, ನಾನು ಈಗಲೇ ಹೋಗಿ ನಮ್ಮ ಯಜಮಾನರನ್ನು ಕರೆದುಕೊಂಡು ಬರ್ತೇನೆ.
ಹಾ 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 ಸೀತಾ, ಕೈಯಲ್ಲಿ ತುಂಬಿದ ಈ ತಂಬಿಗೆಯನ್ನು ಹಿಡಿದುಕೊಂಡು ಅಂಬುಜಮುಖಿಯಂತೆ ವರ್ಣ ರಂಜಿತವಾಗಿ ಶೋಭಿಸುವ ಈ ನಿನ್ನ ರೂಪ ಸೂರ್ಯತಾಪಕ್ಕೆ ಬಾಡಿ ಬತ್ತಿತ್ತದೆ ಅಂತ ಚಿಂತನೆ ಮಾಡ್ತಾ ಇದ್ದೇನೆ.
ಶ್ರೀಮಂತ್ರೆ, ಅಂದ್ರೇನು ನಿಮ್ಮ ಮಾತಿನ ಅರ್ಥ?
ಅರ್ಥ ನೋಡು ಸೀತಾ, ನನ್ನ ಪ್ರತಿಯೊಂದು ಮಾತನ್ನು ಅರ್ಥ ಮಾಡಿಕೊಳ್ಳದೆ ನೀನು ಅನರ್ಥವೆಂದು ತಿಳಿದುಕೊಂಡು ವ್ಯರ್ಥ ಕೊರಗಿ ಹೋದ ಹೋಗಬೇಡ. ಹತ್ತು ವರ್ಷಗಳಿಂದ ಹೊಂಚು ಹಾಕಿಕೊಂಡು ಕುಳಿತಿರುವ ಈ ಚಂದ್ರೇಗೌಡನ ಪ್ರೇಯಸಿ ನೀನಿದ್ದಾದಲ್ಲಿ ಬಾನೆತ್ತರಕ್ಕೆ ಹಾರುವುದು ನಿನ್ನ ಪ್ರಾಣ.
ಪ್ರಾಣ? ಅಯ್ಯೋ ಹುಚ್ಚ, ಪ್ರಾಣದಾಸಿಗಾಗಿ ಮಾನವನ ಕಳೆದುಕೊಳ್ಳುವಂತ ಹೇಡಿ ಹೆಣ್ಣು ನಾನಲ್ವೋ? ಶ್ರೀರಾಮನಂತ ಸಿದ್ದರಾಮನ ಕೈ ಹಿಡಿದ ಇವಳು ಕಲಿಯುಗದ ಸೀತೆ. ಅಷ್ಟೇ ಅಲ್ಲ, ಮರ್ಯಾದೆಯಾಗಿ ನನ್ನ ಗಂಡ ಕಟ್ಟಿರೋ ತಾಳಿಯನ್ನ ನೋಡಿ ಹೊರಟು ಹೋಗು ಇಲ್ಲಿಂದ. ಇಲ್ಲವಾದ್ರೆ ನಿನ್ನ ಒತ್ತು ಕೊಲ್ಲೋದಕ್ಕೆ ಆ ನನ್ನ ಶ್ರೀರಾಮ ಬಂದೇ ಬರ್ತಾನೆ, ನೆನಪಿರಲಿ.
ಶ್ರೀರಾಮ! ಸೀತಾ, ಅಂದು ಶ್ರೀರಾಮ ಬಂಗಾರದ ಜಿಂಕೆಯನ್ನು ಬೆನ್ನತ್ತಿ ಕಾಡಿಗೆ ಹೋದಾಗ ಅವನು ಸತಿಯನ್ನು ಕಳೆದುಕೊಂಡು ಹೋದ. ಅಂದಾಗ ರಾವಣನು ಸನ್ಯಾಸಿ ವೇಷವನ್ನು ಹಾಕಿಕೊಂಡು ಸೀತೆಯನ್ನು ಅಪಹರಿಸಿಕೊಂಡು ಹೋದಾಗ ಎಲ್ಲಿ ಅಡಗಿತ್ತು ಆ ನಿನ್ನ ಶ್ರೀರಾಮನ ಶಕ್ತಿ?
ಮೋಹದ ಜಿಂಕೆಗೆ ಮನಸ್ಸೋತಿರೋ ಆ ನನ್ನ ಪ್ರೇಮದ ಮಾತಿನಲ್ಲಿ ಅಡಗಿತ್ತು ರಾಮನ ಶಕ್ತಿ. ಅಷ್ಟೇ ಏಕೆ, ರಾಮನೇಕೋ ಬರೀ ಆವತ್ತು ನನ್ನ ಮೈದುನ ಹಾಕಿದ ಗೆರೆಯನ್ನ ದಾಟಿದ್ರೆ ಅಂದೇ ಸುಟ್ಟು ಹೋಗ್ತಾ ಇದ್ದ ಆ ನಿನ್ನ ರಾವಣ. ಅವನಂತೆ ನೀನಾದ್ರೂ ಮೋಹದ ಜಿಂಕೆ ತೋರಿಸಲು ಬಂದರೆ ನಿನ್ನ ಅಂಕೆ ಮುಗಿಯೋದ್ರೊಳಗಾಗಿ ನಿನ್ನ ಪ್ರಾಣ ಹಾರಿ ಹೋಗೋದು ಖಂಡಿತ.
ನನ್ನ ಪ್ರಾಣ? ಸೀತಾ, ಯಮಧರ್ಮನ ಬೆನ್ನಿಗೆ ಕಟ್ಟಿ.
ಕೊಂಡು ಮಣ್ಣಿನ ಮಗನಾಗಿ ಚಿನ್ನದ ನೇಗಿಲವನ್ನು ಹಿಡಿದುಕೊಂಡು ನಿನ್ನನಿಗೆ ಬಂದಿರುವ ಈ ಇಂದ್ರಂದು ಯಾರಿಂದು ಭಯವಿಲ್ಲ ಸೀತಾ. ಅನ್ನ ನೀರಿಲ್ಲದ ನೇತು ಹಾಕಿಕೊಳ್ಳುವ ಕಾಲದಲ್ಲಿ ಕೈ ಬಿಟ್ಟು ಆ ನಿನ್ನನ್ನು ಕೈ ಬಿಟ್ಟು ಪಟಂಗಿಯಾಗಿ ಸಾರುವ ಈ ರಾಷ್ಟ್ರದ ಜವನ ಎತ್ತಿಲ್ಲ ಈ ಸಿದ್ದರಾಮನ ಕೈ ಹಿಡಿದರೆ ನಿನ್ನನ್ನು ಬಂಗಾರದ ತೊಟ್ಟಿಲಲ್ಲಿ ತೂಗಿಸಿಕೊಳ್ಳುವೆ ಸಾವಿರ ಸಾವಿರ ದಾಸಿಯರ ಕೈಯಿಂದ.
ಮುಚ್ಚ ಬಾಯಿ. ನನ್ನ ಕೊಳಗೆ ತಾಳಿ ಕಟ್ಟಿದ ಗಂಡ ಕುರುಡನಿರಲಿ ಕುಂಟನಿರಲಿ ಅವನೇ ನನ್ನ ಪಾಲಿಗೆ ದೇವರು. ಅದನ್ನ ಬಿಟ್ಟು ನೀ ತೋರಿಸ್ತಾ ಇರೋ ಆ ನಿನ್ನ ತೂಗೊಯ್ಯಾಲೆ ಕೇವಲ ನನ್ನ ಹರಕು ಚಪ್ಪಲಿಗೆ ಸಮಾನ. ಏ, ಕೆಳಗಿಳಿಸು ಆ ನಿನ್ನ ಕೈನ.
ಸಾಧ್ಯವಿಲ್ಲ. ಎತ್ತಿದ ಈ ಕೈಯನ್ನು ನಿನ್ನ ಕುತ್ತಿಗೆಯನ್ನು ಹಿಡಿದು ಮುತ್ತಿನ ಪಲ್ಲಕ್ಕಿ ಒಳಗೆ ಕಡಗಿ ಅರಭತ್ತಲೆಯಾಗಿ ಮಾಡಿ ನನ್ನ ಕಾಮತೃಪ್ತಿಯನ್ನು ನೀಗಿಸಿಕೊಳ್ಳದೆ ಬಿಡಲಾರೆ. ಹ್ಮ್ ಬಾರ. ಈ ನಿನ್ನ ಚಂಗುಲಾಬಿ ಅಂತ ದೇವರು ನಿನಗೆ ಅರ್ಪಿಸು. ಹ್ಮ್ ಬಾ.
ಮಾನ್ಯರ ಮಾನವನ್ನ ಕಾಪಾಡಬೇಕಾದ ನೀನು ಮಾನ ಕಲೀಲು ಬಂದಿರುವೆಯಲ್ಲ, ನಿನ್ನಂಥವನಿಗೆ ಇದೇ ಸರಿಯಾದ ಶಿಕ್ಷೆ ಕಣೋ.
ಏ ಸೀತಾ, ಕಲಿಯುಗದ ಕುಬೇರನ ರಾಜ್ಯ ರತ್ನದ ಏರು ಕುಳಿತಿರುವ ಈ ಗಂಡಿನ ಕೆನ್ನೆಗೆ ಬಾರಿಸಿದ ಆ ಹೆಣ್ಣೆ, ಮುಗಿಯಿತು ನಿನ್ನ ಕತೆ. ಹ್ಮ್ ಒಳ್ಳೆ ಮಾತಿನಿಂದ ನಿನ್ನ ದೇಹ ನನಗೆ ಅರ್ಪಿಸಿದೋ ಇಲ್ಲ ಪ್ರಾಣದ ಹಾದಿ ಹಿಡಿಯೋ.
ಪಾಪಿ, ಪಿಸ್ತೂಲು ತೋರಿಸಿ ನನ್ನ ಹೆದರ್ಸೋದಕ್ಕೆ ಬರ್ತಾ ಇದೀಯಾ? ಏ, ಹುಟ್ಟುವಾಗ್ಲೇ ಸಾವನ್ನ ಬೆನ್ನಿಗೆ ಕಟ್ಟಿಕೊಂಡು ಹುಟ್ಟಿದವಳು ನಾನು. ಅಂದಾಗ ಸಾವಿನ ಭಯ ನನಗಿಲ್ಲ. ಭಾರತದ ಖಂಡದಲ್ಲಿ ಹುಟ್ಟಿರೋ ಇವಳು ಕಲಿಯುಗದ ಸೀತೆ ಅನ್ನೋದನ್ನ ಮರಿಬೇಡ.
ಕಲಿಯುಗದ ಸೀತೆ, ಸಾವಿಗಿಂತ ಸೀರೆವೇ ಮೇಲೆಂದು ಹುಚ್ಚೆದ್ದು ಹಾರುವ ಹೆಣ್ಣೆ, ಮುಗಿಯಿತು ನಿನ್ನ ಕತೆ.
ಚಾಂಡಾಲ, ಮೋಸದಿಂದ ಕೊನೆಗೂ ಈ ನನ್ನ ಪ್ರಾಣವನ್ನೇ ತೆಗೆದು ಬಿಟ್ಟೆಯಲ್ಲೋ. ಅಮ್ಮ,
ಇನ್ನು ಕಾಲ ಮಿಂಚಿಲ್ಲ. ಹ್ಮ್ ಆ ನಿನ್ನ ಉತ್ತರಾಧಿಕಾರಿ ಬರುವವರಿಗೆ ಇದೇ ನನ್ನ ಉತ್ತರ. ಸಹಿಸ್ಕೊ ಇನ್ನೆರಡು ಗುಂಡು.
ಮುಂದೆ ಆ ಮಾತನ್ನು ಎತ್ತದಿರೋ ಪಾಪಿ, ಮತ್ತೆ ಮತ್ತೆ ಅದೇ ಮಾತನ್ನ ಬೊಗಳಿತಿ ಆದ್ರೆ ನಿನ್ನ ನೆತ್ತಿಯನ್ನ ಸೀಳಿ ರಕ್ತವನ್ನ ಕುಡಿಯೋದಕ್ಕೆ ಆ ನನ್ನ ಉತ್ತರಾಧಿಕಾರಿ ಬಂದೇ ಬರ್ತಾನೋ, ನೆನಪಿರಲಿ.
ಏ, ಆ ನಿನ್ನ ಉತ್ತರಾಧಿಕಾರಿ ಬರುವವರೆಗೂ ಇವನೇನು ಹೇಳಿ ಅಂತ ತಿಳಿದುಕೊಂಡೆಲ್ಲ ಹೇ ಹುಚ್ಚ ಹೆಣ್ಣೆ. ನಿನ್ನ ನಿನ್ನ ಪೂರ್ಣ ಶೀಲವನ್ನು ಹಾಳು ಮಾಡಿ ನಿನ್ನನ್ನು ಪ್ರಾಣ ತೆಗೆಯಲು ಸಿದ್ಧನಾಗಿದ್ದಾನೆ ಈ ಚಂದ್ರೇಗೌಡ. ಅನುಭವಿಸು. ಒಲಿದರೆ ದೇವನಾಗ, ಮುನಿಗಳ ಕಣ್ಣಿ ಎತ್ತಿ ಬೆಳಗುವ ಕಾಳಿಂಗ ಸರ್ಪ. ಇವಳನ್ನು ಕಚ್ಚಿ ಕಚ್ಚಿ ಇವಳನ್ನು ಸುಖ ಹೀರುತ್ತೇನೆ ಚಂದ್ರೇಗೌಡ.
ಅಮ್ಮ, ಯಾಕಮ್ಮ ನಿನ್ನ ಮೈಯೆಲ್ಲ ರಕ್ತ ಬೇಕೆ ಹರಿದು ಬರುತ್ತೆ? ಏನಾಗಿದೆ ಅಮ್ಮ ನಿನಗೆ? ಅಮ್ಮ, ಅಮ್ಮ, ಎದ್ದು ಮಾತನಾಡಮ್ಮ.
ಕುಮಾರ, ಅಳಬೇಡ ಕಂದ, ಅಳಬೇಡ. ಅದು ಅಲ್ಲಿ ನೋಡು, ಅಲ್ಲಿ ಹೋಗ್ತಾ ಇರೋ ಪಾಪಿಯಿಂದಾನೆ ಈ ನಿನ್ನ ತಾಯಿಯ ಪ್ರಾಣ ಹಾರಿ ಹೊರಟಿದೆಯಪ್ಪ.
ಈಗಲೇ ಆಗಿ ಆ ಗೌಡನನ್ನು ನಿಲ್ಲಿಸಿ ಕೇಳ್ತೀನಮ್ಮ.
ಬೇಡ ಕಂದ, ಬೇಡ. ಎಷ್ಟೇ ಆದ್ರೂ ಅವನೊಬ್ಬ ಕ್ರೂರಿ, ಕಟುಕ.
ಇಲ್ಲಮ್ಮ, ಇಲ್ಲ. ಅವನೆಂತ ಕಟುಕನಿದ್ದರೂ ಅವನ ಗಂಟಲನ್ನು ಸೀಳುವೆನು. ಅವನ ನೆತ್ತರ ಕುಡಿಯುವ ಸಾಮರ್ಥ್ಯ ಈ ನಿನ್ನ ಎದೆ ಹಾಲಿನಲ್ಲಿದೆ ಅಮ್ಮ. ಇದ್ಯಾವ ಮರಿಯೊಂದು ಈ ಸಿಂಹದ ಮರಿಯನ್ನು ತಿರುಗಿದರೆ ಅವನ ತಲೆಯನ್ನೇ ಕತ್ತರಿಸಿ ಹಾಕಿಬಿಡುತ್ತೇನಮ್ಮ.
ಬೇಡ ಕಂದ, ನಿನಗೆ ಈ ಹಠ ಬೇಡವೋ? ಈ ಹಿಂದೆ ಇದೇ ರೀತಿ ಹಠವನ್ನು ಹಿಡಿದ ಅಭಿಮನ್ಯು ಕರ್ತವ್ಯವನ್ನ ಭೇದಿಸಿ ಮರಳಿ ಬರಲೇ ಇಲ್ಲ. ನೋಡು, ಈ ವಿಷಯವನ್ನ ನಿನ್ನ ಚಿಕ್ಕಪ್ಪನಿಗೂ ಹೇಳಬೇಡ.
ಯಾಕಮ್ಮ, ಈ ನಾಡಿಗೆ ಗಂಡು ಗಲಿ ಎನಿಸಿಕೊಂಡಿರುವ ನನ್ನ ಪುಂಡ ಚಿಕ್ಕಪ್ಪನಿಗೆ ಹೇಡಿಯಾಗೆಂದು ಹೇಳ್ತೀನಮ್ಮ? ಸಾಧ್ಯವಿಲ್ಲ. ಹೆತ್ತ ತಾಯಿಯ ನೋವಿನಿಂದ ಬೆಂಡಾದಾಗ ಈ ನನ್ನ ಗಂಡು ದೇಹ ಶಾಂತವಾಗಿರಬೇಕಾದರೆ ಮೊದಲು ನಾನು ಆ ಗೌಡನ ರಕ್ತ ನೋಡಲೇಬೇಕು. ಅಲ್ಲಿಯವರೆಗೂ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲಮ್ಮ.
ಕುಮಾರ, ಬೇಡವೋ, ಈ ರೀತಿ ಹಠವನ್ನು ಹಿಡಿಬೇಡ. ಈ ನಿನ್ನ ತಾಯಿ ಮಾತನ್ನ ನಡೆಸ್ಕೊಡು ಕಂದ, ನಡೆಸಿಕೊಡು.
ಆಯ್ತು, ಆಯ್ತಮ್ಮ, ಆಯ್ತು.
ಕುಮಾರ, ಬರುವ ಕಷ್ಟ ನಷ್ಟಗಳಿಗೆ ನೀನು ಹೆಗಲು ಕೊಟ್ಟು ಬಾಳ್ಬೇಕು. ಮುಂದೊಂದು ದಿನ ಈ ವಿಷಯವನ್ನ ನಿನ್ನ ಚಿಕ್ಕಪ್ಪನಿಗೆ ತಿಳಿಸಿ ನಿನ್ನ ಬಾಳಿನಲ್ಲಿ ಆ ಪಾಪಿಯ ರಕ್ತವನ್ನ ನೋಡಬೇಕು. ಇದೇ ಕಣೋ ನಿನ್ನ ತಾಯಿಯ ಆಸೆ. ಅಯ್ಯೋ ಅಮ್ಮ,
ಅಮ್ಮ, ಅಮ್ಮ.
ಆ ಕ್ರೂರ ರಕ್ಕಸರ ಗುಂಡಿಗೆ ಬಲಿಯಾಗಿ ನನ್ನನ್ನು ಪರದೇಶಿಯನ್ನಾಗಿ ಮಾಡಿ ಹೊರಟೇನಮ್ಮ. ಅಮ್ಮ, ನಾನಿನ್ಯಾರಿಗೆ ಅಮ್ಮ ಎಂದು ಕರೆಯಲಿ? ಹಸು ಕಂದನಲ್ಲಿ ನಲಿದಾಡಬೇಕಾದ ನೀನು ಅಮ್ಮ, ಈ ನಿನ್ನ ಸೆರಗಿನ ಮುಸುಕಿನಲ್ಲಿ ಮಲಗಿದ ಈ ಕುಮಾರ ಅರಸು ಇಂದು ಪರದೇಶಿಯಾದನೆ. ಹೇಳಮ್ಮ, ಹೇಳು, ಎದ್ದು ಮಾತನಾಡಮ್ಮ, ಮಾತನಾಡು.
ಕುಮಾರ, ಕುಮಾರ, ಏನಾಗಿದೆಯೋ ನಿನ್ನ ತಾಯಿಗೆ?
ಅಪ್ಪ, ನೀಚರ ಗುಂಡಿಗೆ ಬಲಿಯಾಗಿ ಮಸಣದ ಹಾದಿ ಹಿಡಿದಪ್ಪ ನನ್ನ ತಾಯಿ.
ಆ? ಸೀತಾ, ಸೀತಾ, ಆ ಕ್ರೂರ ಮೃಗದ ದಂತಕ್ಕೆ ಸಿಲುಕಿ ನಾಶವಾಗಿ ಹೋದೆಯಾ? ನಿನ್ನ ಕುಮಾರನ ಕೀರ್ತಿ ಬಾನತ್ತರಕ್ಕೆ ಬೆಳೆಯಲೆಂದು ಹರಿಸಿದ ನೀನು ಅವನ ಸಂತೋಷದ ಕಣ್ಣೀರು ಒರೆಸದೆ ಕಣ್ಣು ಮುಚ್ಚಿದೆಯಾ? ಎದ್ದು ಮಾತನಾಡು ಸೀತಾ.
ಸದ್ದಿಲ್ಲದೆ ಶಿವನ ಪಾದ ಸೇರಿದ ಈ ಶಿರೋಮಣಿ ಮತ್ತೆ ನನ್ನ ಅರಮನೆಗೆ ಆಗಮಿಸಿ ನನ್ನ ಸುಖ ಸಂಸಾರದ ಜ್ಯೋತಿವಾಗಳೇನಪ್ಪ? ಇಲ್ಲಪ್ಪ, ಇಲ್ಲ.
ಅಣ್ಣ ಕುಮಾರ, ಯಾಕಪ್ಪ ನಿಮ್ಮಳು ಏನಾಗಿದೆ ನನ್ನ ಅತ್ತಿಗೆಗೆ?
ಏನಾಗಿದೆ ಎಂದು ಹೇಳಲಿಕ್ಕೆ ನನ್ನಲ್ಲಿ ಶಕ್ತಿ ಇಲ್ಲ ತಮ್ಮ, ಶಕ್ತಿ ಇಲ್ಲ.
ಅಂದ್ರೆ ಅಂದ್ರೆ
ಯಾವನ ನೀಚರ ಗುಂಡಿಗೆ ಬಲಿಯಾಗಿ ಆ ಶಿವನ ಪಾದ ಸೇರಿದಳಪ್ಪ.
ಅಣ್ಣ ಅಣ್ಣ ಸತ್ಯವಾಗಿ ನನ್ನ ಅತ್ತಿಗೆ ಗುಂಡಿಗೆ ಬಲಿಯಾಗಿದ್ದಾನೆ. ಯಾವ ಚಾಂಡಲ ಹೇಳಣ್ಣ ಹೇಳು. ಈಗಲೇ ಹೋಗಿ ಆ ಭಂಡನ ರುಂಡ ಚೆಂಡಾಡಿ ನನ್ನ ಅತ್ತಿಗೆ ಪಾದಕ್ಕೆ ಅರ್ಪಿಸಿ ಬಿಡ್ತೀನಣ್ಣ, ಹೇಳಣ್ಣ. ಅತ್ತಿಗೆ
ನೋಡು, ಅವನ್ ಯಾರೆಂದು ಹೇಳಲಿ ತಮ್ಮ, ಅವನ್ ಯಾರೆಂದು ಹೇಳಲಿ?
ಅತ್ತಿಗೆ ಅತ್ತಿಗೆ ಹುಲಿ ಅಂತ ನಿನ್ನ ಮೈದನಿದ್ದರು ನಿನ್ನನ್ನು ಗುಂಡಿಗೆ ಆಹುತಿ ಮಾಡಿದ್ರಲ್ಲ ಅತ್ತಿಗೆ, ಆಹುತಿ. ನಾನಿದ್ದು ಸತ್ತಂತೆ ತುತ್ತಿಟ್ಟ ಅತ್ತಿಗೆ ಪ್ರಾಣ ಕಾಪಾಡದೆ ಇವನು ಎಂತ ಪುಂಡನೆಂದು ಊರೂರಿಗೆ ಚೀ ಮಾಡಿ ಹಾಕಲ್ಲ.
ಅತ್ತಿಗೆ, ಆದರೆ ನಿನಗೊಂದು ಮಾತು, ಅನ್ಯಾಯವಾಗಿ ನಿನ್ನ ಪ್ರಾಣ ತೆಗೆದ ಅವನ ಎಂಥ ಪ್ರತಾಪಶಾಲಿಯಾಗಿದ್ದರೂ ಸರಿ, ಆ ಕಿರಾತಕನ ದುರ್ಗಮ್ಮನಿಗೆ ಬೆಟ್ಟ ಕೋಣದಂತೆ ಓಡಾಡಿಸಿ ಕಡಿದು ಆ ಸೇಡಿನ ರಕ್ತವನ್ನು ನಿನ್ನ ಸಮಾಧಿಗೆ ರಕ್ತ ಲೇಪನೆ ಮಾಡದೆ ಹೋದರೆ ನಾನಿನ್ನ ಮೈದನ ಛಲಗಾರ ಕಲಿಯುಗದ ಭೀಮನೇ ಅಲ್ಲ. ಅತ್ತಿಗೆ,
ಚಿಕ್ಕಪ್ಪ, ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು. ವಿಧಿ ಎಂಬ ಮಾಯ ಬಿಡದೆ ನನ್ನ ತಾಯಿಯ ಮರಣದ ಛಾಯೆ ಬೀಸಿದಾಗಲೇ ಈ ನಮ್ಮ ಹೃದಯಕ್ಕೆ ಗಾಯವಾಗಿದೆ. ಆ ಗಾಯ ಮಾಯವಾಗಬೇಕಾದರೆ ಮುಂದೊಂದು ದಿನ ನಿನ್ನಿಂದಲೇ ರಕ್ತಪಾತ ಹರಿದು ಆತ್ಮಶಾಂತಿ ಆಗಬೇಕು. ಆ ನಂತರ ಅಪ್ಪನಿಂದ ರೈತ ಬದುಕಬೇಕು. ಅಂದಾಗಲೇ ನೀ ಕಲಿಯುಗದ ಭೀಮ. ಮತ್ತೆ ಹತ್ತುವುದು ರೈತ ಹಚ್ಚಿದ ದೀಪ, ರೈತ ಹಚ್ಚಿದ ದೀಪ.
ಅತ್ತಿಗೆ.
ನಡ ಚಿಕ್ಕಪ್ಪ, ಮೊದಲು ಅಮ್ಮನ ಶವ ಸಂಸ್ಕಾರ ಮಾಡೋಣ.
ಸೀತಾ, ನಾನೇ ಕಲಿಯುಗದ ಸೀತೆ ಎಂದು ಗರ್ವದಿಂದ ಹಾಡಿದ ನಿನ್ನ ಗರತಿಯ ಪಾಡು ಇದು ದ್ವಾರಮೋಡದ ಮುಗಲೇರಿತ್ತು. ಸಿದ್ದರಾಮ, ಲೇ ಸಿದ್ದರಾಮ, ಈ ಚಂದ್ರೇಗೌಡನೆಂದರೆ ಬರೀ ನಕ್ರೇಗೌಡನೆಂದು ತಿಳಿದುಕೊಂಡಿರುವೆಯಾ? ಇಲ್ಲ, ಕೈಯಲ್ಲಿ ಬಂದೂಕವನ್ನು ಹಿಡಿದು ಸಿಂಧೂರ ಲಕ್ಷ್ಮಣನ ನಿಂತರೆ ಬೇಡಿಕೆ ಇಲ್ಲದ ಹೆಣದ ರಾಶಿಗಳು ಬೀಳುವವು ಶಾಸಕನ ಮನೆಯ ಮುಂದೆ. ಲೇ ಸಿದ್ದರಾಮ, ಇಷ್ಟಕ್ಕೆ ಮುಗಿಲಿಲ್ಲ ನನ್ನ ನಿನ್ನ ಸೇಡು ಎಂದು ನಿಮ್ಮಿಬ್ಬರ ತಮ್ಮಂದಿರು ಶರಣೆಂದು ನನ್ನ ಪಾದಕ್ಕೆ ಎರಗುವರು, ಅಲ್ಲಿಗೆ ಬಿಡುವ ತತ್ತಿ ನನ್ನ ಸೇಡು. ನಿಮ್ಮ ಸರ್ವ ಆಸ್ತಿಯನ್ನೆಲ್ಲ ಕದ್ದು ಉತ್ತರಾಧಿಕಾರಿಯಾದ ನನ್ನ ತಂದೆ ಮೇಲಿನ ಹಳೆಯ ಸೇಡನ್ನು ಮರೆತು.